ಯಾಕೆ ಸಪ್ಪಿದ್ಯಾ ಹೇಳು, ಏನಾಯಿತು? ಏನು ಪ್ರಾಬ್ಲಮ್ಮು? ಯಾಕೆ ಸಪ್ಪಿದ್ಯಾ? ಅಣ್ಣ ನೋಡ್ಕೊಂಬಂದಿಲ್ಲ ಅಂತ ಬೇಜಾರಾಯ್ತಾ? ಸಿಗ್ಲಿಲ್ವಾ ನಿಮ್ಮ ಅಣ್ಣ? ನೀನೇ ಕಳ್ದಾಕಿದ್ಯಾ ಅವನ್ನ? ಮಾತಾಡು, ನೀನೇ ತಾನೇ ಕಳ್ದಾಕಿರೋದು. ಅವನು ಒಂದು ಸೈಕಲ್ ಇಬ್ರು ಕಳ್ದಾಕ್ತಾ? ಮತ್ತೆ ಎಲ್ಲಿ ಅಣ್ಣ?
ಅವನೇ ಡೌನ್ಗೆ ಹೋಗ್ಬಿಟ್ಟು ಹಿಂಗೆ ಹೋಗ್ಬಿಟ್ಟು ಹಿಂಗೆ ಎಲ್ಲೋ ಡೌನ್ಗೆ ಹೋದ ಅವನೇ.
ಯಾರು ಹೇಳಿದಂಗಂತ?
ಇದು ಲೇಖನ ಹಿಂದ್ಗಡೆ ಸೈಕಲ್ ಹೊಡಿತಿರ್ತಾನಲ್ಲ, ಹ್ಞೂ, ಅವನೇ ಹೇಳ್ದ ನನಗೆ ಡೌನ್ಗೆ ಹೋದ ಅಂತ.
ಹ್ಞೂ, ಏನಂತ? ಅದಕ್ಕೆ ಅವ್ನು ನಿನಗೆ ಸಿಗ್ಲಿಲ್ವಾ? ನೀನು ಕಳ್ದಾಕಿಲ್ವಾ ಅವನ್ನ?
ಹ್ಞೂ
ನಿಜ ಹೇಳು ಸಮು,
ಹ್ಞೂ ನಿಜ ಅಮ್ಮ.
ಅವ್ನು ನೀನು ನಿನ್ನಿಂದ ತಾನೇ ಬೇಜಾರು ಮಾಡ್ಕೊಂಡು ಕಳ್ದೋಗಿರೋದು, ಮತ್ತು ಯಾರಿಂದ?
ಅವ್ನು ಹಿಂಗೆ ಹೋದ್ನಲ್ಲ, ಹಿಂಗೆ ಹೋಗ್ಬಿಟ್ಟು ಹಿಂಗೆ ಹೋಗ್ಬಿಟ್ಟು ಎಲ್ಲೂ ಹೋದ, ನಂಗೆ ಎಲ್ಲೋದ ಅಂತ ನನಗೆ ಗೊತ್ತಿಲ್ಲ.
ನೀನು ಕಳ್ದಾಕಿಲ್ವಾ ಒಟ್ಟಿನಲ್ಲಿ? ಮತ್ತು ಯಾಕೆ ಬಂದು ಅಳ್ತಾ ಇದ್ದೆ ನೀನು ಅಣ್ಣ ಸಿಕ್ಕಿಲ್ಲ ಅಂತ? ಹ್ಞೂ,
ಡೌನ್ಗೆ ಹೋಗ್ಬಿಟ್ಟು ಹುಡುಕ್ತಿದ್ನ, ಅಲ್ಲೆಲ್ಲೂ ಸಿಗ್ಲಿಲ್ಲ.
ಡೌನ್ಗೆ ಹೋಗಿದ್ದ ನೀನು ಅಣ್ಣನ ಹುಡ್ಕಕ್ಕೆ? ಹಂಗೆಲ್ಲ ಒಬ್ಬನೇ ಹೋಗ್ತಾರಾ?
ನೀವೇ ತಾನೇ ಹೋಗಕ್ಕೆ ಹೇಳಿದ್ದು.
ಡೌನ್ಗೆ ಹೋಗು ಅಂತ ಹೇಳಿದ್ನ ನಾನು? ಆಯಿತು, ಇಷ್ಟು ಬೇಗ ಕಣ್ಣಲ್ಲಿ ನೀರು ಯಾಕೆ ತುಂಬಿಸ್ಕೊತಾ ಇದೆಯಾ? ಹ್ಞೂ, ಕಣ್ಣಲ್ಲಿ ನೀರು ಯಾಕೆ ತುಂಬಿಸ್ತೈತೆ? ಕಣ್ಣಲ್ಲಿ ಕಾವೇರಿ. ಅಳು ಮಾತ್ರ ಬೇಗ ಬರುತ್ತಲ್ವ ನಿಮಗೆ? ಇಡೀ ಕಣ್ಣಲ್ಲೇ ನೀರಿರುತ್ತೆ. ಹೇಳಿದ ಕೆಲಸ ಕಡಿಮೆ ಮಾಡಿದ್ರು ಅಲ್ಲಿ ಹೋಗಿ ನಿನ್ನ ಅಣ್ಣನ ಕರ್ಕೊಂಡು ಬಾ ಅಂತ ಕಳಿಸಿದ್ರೆ ನೀನೆಲ್ಲ ಆಟ ಆಡ್ಕೊಂಡು ಒಂದು ಅವರ್ ಆಟ ಆಡ್ಕೊಂಡು ಬಾ ಅಂತ ಹೇಳಿದ್ವ ನಾವು? ನೋಡಿಕೊಂಡು ಅಣ್ಣ ಸಿಕ್ಕಿಲ್ಲ ಅಂದರೆ ಮನೆಗೆ ಬರ್ಬೇಕು ತಾನೆ? ಹ್ಞೂ, ಆಟ ಆಡ್ಕೊಂಡು ನಿನ್ನನ್ನು ಕರಿಯೋಕ್ಕೆ ಮತ್ತೆ ನಾವು ಇನ್ನೊಬ್ರನ್ನ ಕಳಿಸ್ಬೇಕಾ? ಅಳು ಒಂದು ಚೆನ್ನಾಗಿ ಬರುತ್ತೆ ಅಲ್ವಾ?